ಭಾರತ ಸಂವಿಧಾನ ಪ್ರಸ್ತಾವನೆ, Preamble of the Constitution, Preamble of the Constitution. Bharat ಸಂವಿಧಾನವು ಜಗತ್ತಿನ ಇತರ ದೇಶಗಳ ಸಂವಿಧಾನವು ಪ್ರಾರಂಭವಾಗುವಂತೆ ಪ್ರಸ್ತಾವನೆಯಿಂದ ಪ್ರಾರಂಭವಾಗುತ್ತೆ. ಎಲ್ಲ ದೇಶಕ್ಕಿಂತ ಹೆಂಗೆ ಪ್ರಸ್ತಾವನೆ ಸ್ಟಾರ್ಟ್ ಆಗೈತಿಲ್ಲ, ಹಾಗೆ ಕೂಡ ನಮ್ಮ ಸಂವಿಧಾನ ಕೂಡ ಪ್ರಸ್ತಾವನೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಪ್ರಸ್ತಾವನೆ ಸಂವಿಧಾನ ಪೀಠಿಕೆ ಆಗಿದ್ದು, ಪ್ರಸ್ತಾವನೆ ಸಂವಿಧಾನ ಪೀಠಿಕೆ ಆಗಿದ್ದು, ಇದು ಸಂವಿಧಾನ ಗುರಿ ಉದ್ದೇಶವನ್ನು ಸಂಕ್ಷಿಪ್ತವಾಗಿ ತಿಳಿಸುವಂಥ ಆರಂಭಿಕ ಹೇಳಿಕೆಯಾಗಿದ್ದು, ಇದು ಸಂವಿಧಾನದ ಗುರಿ ಉದ್ದೇಶ ಸಂಕ್ಷಿಪ್ತವಾಗಿ ತಿಳಿಸುವಂಥ ಆರಂಭಿಕ ಹೇಳಿಕೆಯಾಗಿದ್ದು, ಪ್ರಸ್ತಾವನೆ ಆ ದೇಶದ ಸಂವಿಧಾನ ತಿರುಳನ್ನು ಒಳಗೊಂಡಿದ್ದು ಈ ಸಂವಿಧಾನಕ್ಕೆ ಚೌಕಟ್ಟು ನೀಡುತ್ತೇವೆ ಅಂತ ಹೇಳ್ಬೋದು. ನಾವು ಇನ್ನು ಮುಂದಿನ ಕಾರ್ಯದಲ್ಲಿ ತೊಡಗುವುದಕ್ಕೆ ಮೊದಲು ನಾವು ಎಲ್ಲಿಗೆ ಹೋಗ್ತಿದ್ದೇವೆ ಹಾಗೂ ಏನನ್ನು ನಿರ್ಮಿಸಲು ಬಯಸಿದ್ದೇವೆ ಎಂಬುದನ್ನು ಸ್ಪಷ್ಟವಾಗಿ ಅರಿಬೇಕು. ಅಂದರೆ ಇಂಥ ಸಂದರ್ಭದಲ್ಲಿ ವಿವರಗಳು ಅನಗತ್ಯ ಎಂಬುದು ಸ್ಪಷ್ಟ. ಕಟ್ಟಡ ಕಟ್ಟುವಾಗ ನೀವು ಸಾಕಷ್ಟು ಯೋಚಿಸಿದ ನಂತರವೇ ಪ್ರತಿಯೊಂದು ಇಟ್ಟಿಗೆಯನ್ನು ಬಳಸ್ತೀರ ಅಂತ. ಮನೆ ಕಟ್ಟಿಸ್ಬೇಕಂದ್ರೆ ಕೆಲವೊಂದು ಯೋಜನೆ ಮಾಡಿ ಕೆಲವೊಂದು ಪ್ಲ್ಯಾನ್ ಹಾಕಿ ಮನೆ ಕಟ್ಟಿಸ್ತೀವಲ್ಲ, ಅದರಲ್ಲಿ ನಮ್ಗೆ ಬೇಕಾದಷ್ಟು ಇಟ್ಟಂಗಿಗಳು ಕಟ್ಟಿಸ್ತೀವಲ್ಲ, ಪ್ರತಿಯೊಂದು ಇಟ್ಟಂಗಿನ ಬಳಸ್ತೀರಲ್ವ. ಸಾಮಾನ್ಯವಾಗಿ ಒಂದು ಕಟ್ಟಡವನ್ನು ಕಟ್ಟ ಬಯಸುವಾಗ ಅದರ ರಚನೆಗೆ ನಕ್ಷೆಯನ್ನು ಹೊಂದಿರಬೇಕು, ಅಂದರೆ ಮ್ಯಾಪ್ ಹೊಂದಿರಬೇಕು ಅಂತ ಹೇಳ್ತಾರೆ. ನಂತರ ಅದಕ್ಕೆ ಬೇಕಾದ ಸಾಮಗ್ರಿಯನ್ನು ಸಂಗ್ರಹಿಸಬೇಕು, ಅಂದರೆ ಬೇಕಾದ ಸಾಮಗ್ರಿ ಇರ್ತಾವಲ್ಲ ಎಲೆಕ್ಟ್ ಸಂಗ್ರಹಿಸಬೇಕಂತ ಹೇಳ್ತಾರೆ. 1947 ಜನವರಿ 22ರಂದು 1947 ಜನವರಿ 22ರಂದು ಜನವರಿ 22 ಭಾರತ ಸಂವಿಧಾನ ಸಭೆಯಲ್ಲಿ ದೆಹಲಿ ನಿರ್ಣಯ ಮಂಡಿಸುವ ಜವಾಹರ್ಲಾಲ್ ನೆಹರು ಅವರು ಗುರಿ ನಿರ್ಣಯದ ಮಹತ್ವವನ್ನು ಸಂವಿಧಾನ ರಚನಾ ಸಭೆಗೆ ಮೇಲಿನ ಪದಗಳ ಮೂಲಕ ಹೇಳಿದರು ಅಂತ ಹೇಳ್ಬೋದು. ಅಂದರೆ ಜನವರಿ 22 ಇಲ್ಲಿತ್ತಲ್ಲ, ಜನವರಿ ಜನವರಿ 22 ಭಾರತ ಸಂವಿಧಾನ ಸಭೆಯಲ್ಲಿ ದೆಹಲಿ ನಿರ್ಣಯ ಮಂಡಿಸುವ ಮುನ್ನ ಜವಾಹರ್ಲಾಲ್ ನೆಹರು ಅದರಲ್ಲ ಗುರಿ ನಿರ್ಣಯದ ಮಹತ್ವವನ್ನು ಸಂವಿಧಾನದ ರಚನಾ ಸಭೆಗೆ ಮೇಲಿನ ಪದಗಳ ಮೂಲಕ ಹೇಳಿದ್ರು ಅಂತ ಹೇಳ್ಬೋದು. ಇವೆಲ್ಲ ಅವರು ಜವಾಹರ್ಲಾಲ್ ನೆಹರು ಅದರಲ್ಲ, ಅವ್ರು ಏನು ಮಾಡಿದ್ರು, ಸಂವಿಧಾನ ಸಭೆ ಐತಲ್ಲ, ಸಂವಿಧಾನ ಸಭೆಯಲ್ಲಿ ಮೇಲಿನ ಗುರಿಗಳದಾವ, ಗುರಿಗಳನ್ನು ಟಾರ್ಗೆಟ್ ಜನವರಿ 22 1947ಕ್ಕೆ ಹೇಳಿದ್ರು ಅಂತ ಹೇಳ್ತಾರೆ.
ಭಾರತ ಪ್ರಸ್ತಾವನೆ, ಸಾರಿ, ಭಾರತ ಸಂವಿಧಾನದ ಪ್ರಸ್ತಾವನೆಯ ಹಿನ್ನೆಲೆ. ಭಾರತ ದೇಶದ ಕನಸುಗಳು ಮತ್ತು ಆಶೋತ್ತರಗಳು ಮುದ್ರಿತ ಮತ್ತು ಪದಗಳಲ್ಲಿ ರೂಪುಗೊಂಡುವ ಉನ್ನತ ಸಾಹಸ ಕಾರ್ಯವಾದ ಸಂವಿಧಾನ ಸಭೆಯಲ್ಲಿ ತೊಡಗುವುದಕ್ಕೆ ಮುಂಚೆ ಸಂವಿಧಾನ ಆಧಾರ ಸ್ವರೂಪವಾದ ಅದರ ಗುರಿಗಳು, ಮಾರ್ಗದರ್ಶಿಗಳು, ತತ್ವವನ್ನು ರೂಪಿಸುವುದು ಸಂವಿಧಾನ ರಚನಾಕಾರರ ಮೊದಲ ಕಾರ್ಯವಾಗಿದೆ ಅಂತ ಹೇಳ್ಬೋದು. ತಾವು ಯಾವ ಮೌಲ್ಯಕ್ಕೆ ಅಂಟಿಕೊಂಡಿದ್ದೇವೆ ಮತ್ತು ನಮ್ಮ ದೇಶ ಹೇಗಿರಬೇಕು ಎಂಬುದು ತಿಳಿಸೋದು. ತಾವು ಯಾವ ಮೌಲ್ಯಕ್ಕೆ, ಸಾರಿ, ತಾವು ಯಾವ ರಚನೆಕಾರರ ಆದ್ಯ ಕರ್ತವ್ಯವಾಗಿದ್ದು, ಈ ಉದ್ದೇಶಕ್ಕಾಗಿ ಭವಿಷ್ಯದ ಪೀಳಿಗೆ ಸ್ಫೂರ್ತಿಯನ್ನು ಒದಗಿಸುವುದಕ್ಕಾಗಿ ಪದಗಳನ್ನು ರಚಿಸಬೇಕಾಗಿತ್ತು. ಇಂಥ ಮಹಾನ್ ಕಾರ್ಯವನ್ನು ಪಂಡಿತ್ ಜವಾಹರ್ಲಾಲ್ ನೆಹರು ಅವರು 1946, 1946 1946 ಡಿಸೆಂಬರ್ 13ರಂದು, 1946 ಡಿಸೆಂಬರ್ 13ರಂದು ಸಂವಿಧಾನ ಸಭೆಯಲ್ಲಿ ಮಂಡಿಸಿದ ಗುರಿ ನಿರ್ಣಯ ಈಡೇರಿಸುವಂತಿತ್ತು ಅಂತ ಹೇಳ್ಬೋದು. 1946, 1946 ಡಿಸೆಂಬರ್ 13ರಂದು ಸಂವಿಧಾನ ಸಭೆಯಲ್ಲಿ ಮಂಡಿಸಿದ ಗುರಿ ನಿರ್ಣಯ ಅದು ಈಡೇರಿಸುತ್ತೆ ಅಂತ ಹೇಳ್ಬೋದು. ಧ್ಯೇಯಗಳ ನಿರ್ಣಯ, ಧ್ಯೇಯಗಳ ನಿರ್ಣಯ, ಧ್ಯೇಯಗಳ ನಿರ್ಣಯವನ್ನು ಧ್ಯೇಯಗಳ ನಿರ್ಣಯ ಸರ್, ಧ್ಯೇಯಗಳ ನಿರ್ಣಯವು ಸಂವಿಧಾನ ಮೂಲಭೂತ ಧ್ಯೇಯಗಳು, ಮೌಲ್ಯಗಳು, ದಿಕ್ಕನ್ನು ಸ್ಪಷ್ಟಪಡಿಸುವ ಬೇರೆ ಬೇರೆ ಉದ್ದೇಶವನ್ನು ಒಳಗೊಂಡಂತೆ ಸಂವಿಧಾನವು ಹೇಗಿರಬೇಕು ಅಂತ ತಿಳಿಸುವಂಥ ಮುನ್ನಡೆಯಾಗಿತ್ತು ಅಂತ ಹೇಳ್ಬೋದು. ಧ್ಯೇಯಗಳ ನಿರ್ಣಯ ಹೇಗಿದೆ ಅಂದರೆ ಸಂವಿಧಾನದ ಮೂಲಭೂತ ಧ್ಯೇಯಗಳು, ಮೌಲ್ಯಗಳು, ದಿಕ್ಕನ್ನು ಸ್ಪಷ್ಟಪಡಿಸುವ ಬೇರೆ ಬೇರೆ ಉದ್ದೇಶ ಒಳಗೊಂಡಂತೆ ಸಂವಿಧಾನವು ಹೇಗಿರಬೇಕು ಅಂತ ತಿಳಿಸುವಂಥ ಮುನ್ನಡೆಯಾಗಿದೆ ಅಂತ ಹೇಳ್ಬೋದು. ಇಂಥ ಧ್ಯೇಯಗಳ ನಿರ್ಣಯದ ಮಾತನ್ನು ಅರಿತ ಸಂವಿಧಾನ ಸಭೆ 1947 ಜನವರಿ 22ರಂದು ಗೌರವದಿಂದ ಎಲ್ಲರೂ ಎದ್ದು ನಿಂತು ಸ್ವೀಕರಿಸುವ ಮೂಲಕ ಈ ಧ್ಯೇಯ ನಿರ್ಣಯ ಅಂಗೀಕರಿಸಿದ್ರು ಅಂತ ಹೇಳ್ಬೋದು. 1947 ಜನವರಿ 22ರಂದು ಸಂವಿಧಾನ ಸಭೆಯಲ್ಲಿ ಗೌರವದಿಂದ ಎಲ್ಲರೂ ಎದ್ದು ನಿಂತು, ಗೌರವ, ರೆಸ್ಪೆಕ್ಟ್ ಕೊಡಬೇಕು, ಗೌರವ, ಗೌರವದಿಂದ ಎಲ್ಲರೂ ಎದ್ದು ನಿಂತು ಸ್ವೀಕರಿಸೋದ್ರ ಮೂಲಕ ದೆಹಲಿ ನಿರ್ಣಯನ ಅಂಗೀಕರಿಸಿದಂತ ಹೇಳ್ಬೋದು. ಪ್ರಸ್ತಾವನೆ. ಪ್ರಸ್ತಾವನೆ ದೆಹಲಿ ನಿರ್ಣಯ ಅನೇಕ ಮಾರ್ಪಾಟು ಹೊಂದಿ ಹೊಂದಿ ಪ್ರಸ್ತಾವನೆ ಭಾರತ ಸಂವಿಧಾನ ಭಾಗವಾಗಿ 1947 ಅಕ್ಟೋಬರ್ 17 ಮತದಾನ ಮೂಲಕ ನಿರ್ಧರಿಸಲ್ಪಟ್ಟಿದೆ ಅಂತ ಹೇಳ್ಬೋದು.